Chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಹಜರತ್ ಸೈಯದ್ ಜಲಾಲ್ ಖಾಕೀಶಾ ಮೌಲಾ ಬಾಬಾ ದರ್ಗಾ ಅತ್ಯಂತ ಪ್ರಸಿದ್ಧಿಯಾಗಿದ್ದು, ಇಲ್ಲಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಭೇದ ಭಾವವನ್ನ ಮರೆತು ತಮ್ಮ ತಮ್ಮ ಹರಕೆಗಳನ್ನ ಈಡೇರಿಸಿಕೊಳ್ತಾರೆ. ಸದರಿ ದರ್ಗಾಕ್ಕೆ ಸರತಿ ಸಾಲಿನಂತೆ ವರ್ಷಕ್ಕೊಮ್ಮೆ ಒಬ್ಬ ಮುಜಾವರ್ನನ್ನ ನೇಮಕ ಮಾಡಿ ಕೆಲಸ ನಿರ್ವಹಿಸಲು ಅವಕಾಶ ಕೂಡ ಕಲ್ಪಿಸಿಕೊಡಲಾಗುತ್ತೆ. ಅದರಂತೆ ಇಂದು ದರ್ಗಾ ಮುಜಾವರ ಆಗಿ ಕರ್ನಾಟಕ ರಾಜ್ಯ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಮಂಡಳಿಯಿಂದ ನೇಮಕವಾದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಕುಟುಂಬದವರು ದರ್ಗಾ ಅಧಿಕಾರ ವಹಿಸಿಕೊಳ್ಳಲು ಮುಂದಾದಾಗ ಕೆಲಕಾಲ ಗೊಂದಲದ ವಾತಾವರಣ ಕೂಡ ನಿರ್ಮಾಣವಾಗಿದ್ದು, ಬಟ್ಲಹಳ್ಳಿ ಪೊಲೀಸ್ ಠಾಣೆಯ circle inspector Venkataramaiah, sub inspector Puneeth Nanjarai ಸ್ಥಳಕ್ಕೆ ಭೇಟಿ ನೀಡಿ ಗೊಂದಲವನ್ನ ನಿವಾರಿಸಿಕೊಳ್ಳಲು ಹಾಲಿ ದರ್ಗಾ ಸಮಿತಿಗೆ ಸೂಚನೆಯನ್ನ ನೀಡಿದರು. ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು ಗ್ರಾಮದ ಮುಖಂಡರೊಂದಿಗೆ ಚರ್ಚೆ ನಡೆಸಿ ಗೊಂದಲಕ್ಕೆ ಬ್ರೇಕ್ ಹಾಕಿ ದರ್ಗಾ ಮುಜಾವರ್ ಅಧಿಕಾರವನ್ನ ಸದರಿ ಗ್ರಾಮದ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ರವರ ಕುಟುಂಬದವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರ ವಹಿಸಿಕೊಂಡ ಎಸ್ ಮೌಲಾ ಅಲಿ ಮಾತನಾಡಿ, ವಂಶ ಪಾರಂಪರೆಯಿಂದ ನಮ್ಮ ತಂದೆ ತಾತಂದಿರು ದರ್ಗಾದಲ್ಲಿ ಪೂಜೆ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬರುತ್ತಿದ್ದು, ಮುಂದುವರೆದ ಭಾಗದಂತೆ ಇಂದು ನಮಗೆ ದರ್ಗಾದಲ್ಲಿ ಕೆಲಸ ಮಾಡಲು ಅವಕಾಶ ಸಿಕ್ಕಿರುವುದು ನಿಜಕ್ಕೂ ಸಂತೋಷ. ದರ್ಗಾ ಆವರಣದಲ್ಲಿ ಸ್ವಚ್ಛತೆಯನ್ನ ಕಾಪಾಡುವುದು, ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳುವುದೇ ನನ್ನ ಮೊದಲ ಗುರಿಯಾಗಿದೆ ಅಂತ ಹೇಳಿದ್ರು. ಬಳಿಕ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್ ರವರು ಕೂಡ ಮಾತನಾಡಿ, 2024 ಜೂನ್ 9ರಿಂದ 2025 ಜೂನ್ 9ರವರೆಗೆ ಅಂದರೆ ಒಂದು ವರ್ಷಗಳ ಕಾಲ ಪೂರ್ಣ ಅವಧಿಗೆ ಎಸ್ ಮೌಲಾ ಅಲಿ ಮತ್ತು ಲೇಟ್ ಇಬ್ರಾಹಿಂ ಸಾಬ್ರವರ ಕುಟುಂಬದವರು ದರ್ಗಾದಲ್ಲಿ ಮುಜಾವರಾಗಿ ಕೆಲಸ ನಿರ್ವಹಿಸಲಿದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್, ಮುಜಾವರ್ಗಳಾದ ತಾಜ್ಪೀರ್, ಪ್ಯಾರೇಜಾನ್, ವಾಲಿಜಾನ್, ರಫೀಕ್, ಶಾಫಿಕ್, ಮೆಹಬೂಬ್ ಸಾಬ್, ಗ್ರಾಮದ ಮುಖಂಡರಾದ ಕಾರ್ತಿಕ್, ನಿಸಾರ್, ಇಲಿಯಾಸ್, ಟೈಲರ್ ಇಸ್ಲಾಂ, ಅಕ್ರಮ್ ಸೇರಿದಂತೆ ಮತ್ತಿತರರು ಇದ್ದರು.
मेरे मौला, आपके बारगाह इलाही में जो भी हाजिर हो रहे हैं मेरे मौला, उनके हर एक दिली तमन्नाओं।
सरदार कमोबेश अंबिया इकराम अलैहिम सलातु वस्सलाम की बारगाह में कबूल फरमा। या अल्लाह, हुज़ूर के अहले बैत अतहार, हुज़ूर के अज़वाज मुतहहरात, शुहदाए करबला रिज़वानुल्लाहि तआला अलैहिम अजमईन की बारगाह में कबूल फरमा। या अल्लाह, तमाम सहाबा इकराम अलैहिम रिज़वान, सहाबियात, ताबईन इकराम, तबे ताबईन, अइम्मा मुज्तहिदीन, मशाइख सलातीन, जुमला बुज़ुर्गान दीन, औलिया कामिलीन की बारगाह में कबूल फरमा।
इधर देखो।
ನನ್ನ ಹೆಸರು ಎಸ್ ಮೌಲಾ ಅಲಿ ಅಂತ. ಮತ್ತು ನಾವು ಅಬ್ದುಲ್ ರಜಾಕ್ ಅವರ ಮಗಳ ಮಗ ನಾನು. ಇದರಲ್ಲಿ ನನಗೆ ಅಡಾಪ್ಟ್ ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಎಲ್ಲ ನನಗೆ ಒಪ್ಪಿದೆ. ಅದರ ಪ್ರಕಾರ ನನಗೆ ವಕ್ಫ್ ಬೋರ್ಡ್ ಪ್ರಕಾರ ನನಗೆ ಏನೇನೋ ಗೊಂದಲ ಸ್ವಲ್ಪ ಇತ್ತು. ಇವತ್ತು ಎಲ್ಲ ಈ ಪೊಲೀಸರ ಮುಖಾಂತರ, ವಕ್ಫ್ ಬೋರ್ಡ್ ಅವ್ರ ಮುಖಾಂತರ ಮತ್ತು ಕಮಿಟಿ, ನಮ್ಮ ಕಮಿಟಿಯವರ ಮುಖಾಂತರ ಎಲ್ಲ ಗೊಂದಲ ಕಮ್ಮಿ ಆಗಿದೆ. ಇಲ್ಲೆಲ್ಲ ಪೀಸ್ಫುಲ್ಲಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಇದರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಸ್ವಲ್ಪ ಕೆಲವು ಭಾವಗಳಿತ್ತು. ಆದರೂ ಅದೆಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ನಾನು ಹೇಳೋದೊಂದೇ, ಈ ಭಕ್ತಾದಿಗಳಿಗೆ ನಾನು ಒಂದು ಮುಖ್ಯವಾಗಿ ಹೇಳೋದೇನೆಂದರೆ, ಮೌಲಾ ಸ್ವಾಮಿ ಕಡೆ ಬಂದರೆ ಯಾರೇ ಆಗಲಿ ಯಾರ ಕೈಗೆ ಏನು ಕೊಡೋಕೆ ಹೋಗ್ಬೇಡ. ಇನ್ನೊಂದು ಏನು ಮಾತಂದರೆ,
ದರ್ಗಾ ಹಜರತ್ ಸೈಯದ್ ಜಾಫರ್ ಹಾಫೀಜ್ ಶಾ ಮೌಲಾ ದರ್ಗಾ ಆವರಣದಿಂದ ಮಾತಾಡ್ತಾ ಇರೋದು. ನಾವು ದರ್ಗಾ ಅಧ್ಯಕ್ಷರು ಮತ್ತು ನಮ್ಮ ಇಲ್ಲಿ ಮುಜಾವರೆಲ್ಲ ಸೇರಿ ಪ್ರತಿ ವರ್ಷ ಬಾರಿ ಪ್ರಕಾರ ನಮ್ಮ ದರ್ಗಾಗೆ ಒಬ್ಬರು ಹೊಸದಾಗಿ ಮುಜಾವರುಗಳು ನೇಮಕ ಆಗ್ತದೆ. ಅದೇ ಪ್ರಕಾರ ಬಾರಿ ಪ್ರಕಾರ ಈ ಸಾರಿ, ಹಿಂದಿನ ವರ್ಷ ಬೇರೆಯವರಿದ್ದರು, ಈ ಸಾರಿ ಮೌಲಾಲಿ ಅವರಿಗೆ ನಾವು ಇಲ್ಲಿ ನಮ್ಮ ದರ್ಗಾ ಆವರಣದಲ್ಲಿ ಮೌಲಾ ಇಬ್ರಾಹಿಂ ಸಾಬ್ ಅವರ ವಂಶ ಕುಟುಂಬದವರಿಂದ ಇಲಿಯಾಸ್ ಮತ್ತು ಮೌಲಾಲಿ ಅವರಿಗೆ ಇಲ್ಲಿ ನಾವು ಇಲ್ಲಿ ಚಾರ್ಜನ್ನು ಕೊಟ್ಟಿರ್ತೀವಿ. ಇವರಲ್ಲಿ ನಾವೆಲ್ಲ ನಿಮ್ಮ ಹೇಳ್ಕೊಳ್ಳೋದಂದ್ರೆ, ಇಲ್ಲಿ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಯಾವುದೇ ಥರದ ಇಲ್ಲಿ ಬರೋಕ್ಕಂಥ ಭಕ್ತಾದಿಗಳಿಗೆ ಏನು ತೊಂದರೆಗಳಾಗದಂತೆ ದರ್ಗಾ ಆವರಣದಲ್ಲಿ ಸ್ವಚ್ಛತೆ ಮತ್ತು ಶಾಂತಿಯಿಂದ ಕಾಪಾಡಿಕೊಂಡು ಹೋಗ್ಬೇಕಂತೂ ಎಲ್ಲ ಇವುಗಳನ್ನು ಕೆಲವು ನಿಯಮಗಳನ್ನು ಕೊಟ್ಟು.